ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಮೌನಿ ಅಮಾವಾಸ್ಯೆ. ಈ ದಿನದಂದು ತುಂಬಾ ಶಕ್ತಿಯುತವಾದ ಒಂದು ಕಾರ್ಯವನ್ನು ಮಾಡಬೇಕಾಗುತ್ತೆ. ಈ ಕಾರ್ಯದಿಂದ ಸಾಕ್ಷಾತ್ ಮಹಾಲಕ್ಷ್ಮಿನೇ ನಿಮಗೆ ಎಲ್ಲ ಒಡವೆ, ವಸ್ತ್ರ, ಧನ, ಧಾನ್ಯ, ಸಂಪತ್ತು ಧಾರೆ ಎರೆದು ಹೋಗುತ್ತಾರೆ. ಹೀಗೆ ಯಾವುದಪ್ಪ ಆ ಒಂದು ಕಾರ್ಯ ಅನ್ನೋದನ್ನು ತಿಳಿಯೋದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಪ್ಲೀಸ್ ನೀವು ಲೈಕ್ ಕೊಟ್ಟು ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಕೂಡ ಮಾಡಿ. ಹಾಗೆ ಏನಪ್ಪ ಇದು ಮೌನಿ ಅಮಾವಾಸ್ಯೆ ಅಂತ ಹೇಳಿದರೆ, ಈ ಮೌನಿ ಅಮಾವಾಸ್ಯೆ ದಿನದಂದು ಅಘೋರಿಗಳು ತಮ್ಮದೇ ಆದ ಒಂದು ಶಕ್ತಿಯುತವಾದ ಪಡೆಯುವಂತಹ ಒಂದು ಅಮಾವಾಸ್ಯೆ ಆಗಿರುತ್ತದೆ. ಅವರು ಅಂದುಕೊಂಡಿದ್ದಂತಹ ಎಲ್ಲ ಕಾರ್ಯಗಳನ್ನು ಮಾಡುವಂತಹ ಒಂದು ಅಮಾವಾಸ್ಯೆ ಆಗಿರುತ್ತದೆ. ಈ ದಿನದಂದು ಅವರು ಸಿದ್ಧಿಯನ್ನು ಪಡೆಯುತ್ತಾರೆ. ಹೇಗಪ್ಪ ಅಂತ ಅಂದರೆ, ಅವರು ಮೌನ ವ್ರತಾಚರಣೆ, ಉಪವಾಸಾದಿಗಳು ಮತ್ತು ನದಿ ಸ್ನಾನ, ಹೀಗೆ ಅನೇಕ ಅನೇಕ ಅವರ ಕಾರ್ಯವಿಧಾನದಲ್ಲಿ ಅವರು ಮಾಡುವ ಮೂಲಕ ಅವರು ಸಿದ್ಧಿಯನ್ನು ಪಡೆಯುತ್ತಾರೆ. ಆದರೆ ನಾವೆಲ್ಲ ಹುಲ್ಲು ಮಾನವರು, ಮನೆಯಲ್ಲೇ ಕೂತು ಏನು ಮಾಡೋಕ್ಕೆ ಸಾಧ್ಯ ಅಲ್ಲವೇ? ಹಾಗಾದರೆ ಏನು ಮಾಡಬಹುದು ಮನೆಯಲ್ಲಿ ಕೂತು ಅಂತ ಹೇಳೋದಾದರೆ, ಈ ಮೌನಿ ಅಮಾವಾಸ್ಯೆಯು ತುಂಬಾ ಶುದ್ಧವಾಗಿ ಆಚರಣೆ ಮಾಡಬೇಕಾದಂತಹ ಅಮಾವಾಸ್ಯೆ ಆಗುತ್ತದೆ. ಹೀಗಾಗಿ ಮೊದಲು ಸ್ನಾನಾದಿಗಳನ್ನು ಮಾಡಿಕೊಂಡು ದೇವರ ಪೂಜೆಯನ್ನು ನೇಮ ನಿಷ್ಠೆಯಿಂದ ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆ ಅತ್ಯಂತ ಮುಖ್ಯ ವಿಷಯವೇನೆಂದರೆ, ಈ ದಿನ ಮೌನಿ ಅಮಾವಾಸ್ಯೆಯ ಸಂಜೆ ನೀವು ಮಾಡಬೇಕಾದ ಒಂದು ಕೆಲಸದ ಬಗ್ಗೆ ನಾನು ಹೇಳ್ತೇನೆ. ಇದರಿಂದ ಅನೇಕ ಧನ ಕನಕಾದಿಗಳು ನಿಮ್ಮ ಮನೆಯ ಮುಂದೆಯೇ ಬಂದು ಬೀಳುತ್ತದೆ, ನಿಮ್ಮ ಸಾಲಗಳು ತೀರುತ್ತದೆ. ಅತ್ಯಂತ ಕೋಟ್ಯಾಧಿಪತಿ ಆಗುವಂತಹ ಒಂದು ರಹಸ್ಯ ವಿದ್ಯೆ ಇದಾಗಿರುತ್ತದೆ. ಇದು ಅನೇಕ ಜನರಿಗೆ ಗೊತ್ತಿದ್ದು ಕೂಡ ಅವರು ಪಾಲಿಸದೆ ಹಾಗೆಯೇ ಬಿಟ್ಟು ಹೋಗಿರುತ್ತಾರೆ. ಇದನ್ನು ನಾವು ನೋಡಿ ಅದನ್ನು ಪಾಲಿಸಬೇಕಾಗುತ್ತದೆ. ಏನಪ್ಪ ಅದು, ಈ ಯಾವ ಕಾರ್ಯವನ್ನು ಮಾಡಬೇಕು ಈ ದಿನ ಅಂತ ನೋಡುವುದಾದರೆ, ಹೌದು ಫ್ರೆಂಡ್ಸ್, ಈ ದಿನ ನೀವು ಸಂಜೆ ಸಮಯದಂದು, ಗೋಧೂಳಿ ಸಮಯದಂದು ಏನು ಮಾಡಬೇಕಂದ್ರೆ, ಆ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಬೇಕು. ಹಚ್ಚಿ ಆ ಸಾಕ್ಷಾತ್ ಮಹಾಲಕ್ಷ್ಮಿ ಹತ್ತಿರ ಬೇಡಿಕೊಳ್ಳಬೇಕು. ಬೇಡಿಕೊಂಡು ಒಂದು ನಿಮ್ಮ ಬಳಸುವಂತಹ ಅಕ್ಕಿ ಡಬ್ಬದಲ್ಲಿ ನೀವು ಒಂದು ವಸ್ತುವನ್ನು ಬಚ್ಚಿಡಬೇಕು. ಅದನ್ನು ಮಹಾಲಕ್ಷ್ಮಿ ಮುಂದೆ ಇರಿಸಿ ಆ ಮಹಾಲಕ್ಷ್ಮಿಯೇ ಸಾಕ್ಷಾತ್ ಆಗಿ ಅದರಲ್ಲಿ ನೆಲೆಸಿರುತ್ತಾಳೆ. ಏನಪ್ಪ ಅಂದರೆ ಅದು ಪಲಾವ್ ಎಲೆ ಮತ್ತು ಅಂತೀರಲ್ಲ, ಆ ಎಲೆಯನ್ನು ನೀವು ಅದರೊಳಗಡೆ ಬಚ್ಚಿಡಬೇಕಾಗುತ್ತದೆ. ಆ ಅಕ್ಕಿಯ ಇದರೊಳಗೆ ಒಳಗಡೆ ಬಚ್ಚಿಟ್ಟರೆ ಅದು ಎಷ್ಟು ದಿನ ಇರುತ್ತೋ ಅಷ್ಟು ನಿಮಗೆ ವೃದ್ಧಿ ಆಗ್ತಾನೇ ಹೋಗುತ್ತೆ. ಹೀಗೆ ಅಮಾವಾಸ್ಯೆ ಅಮಾವಾಸ್ಯೆ ಅಂತ ಚೇಂಜ್ ಮಾಡ್ತಾನೂ ಇರಬಹುದು. ಅದು ಇದಾದ ಒಣಗಿದ ಮೇಲೂ ಚೇಂಜ್ ಮಾಡಬೇಕು. ಹೀಗೆ ಮಾಡಿ ನೋಡಿ, ನಿಮಗೆ ನಿಮ್ಮ ಮನೆಯಲ್ಲಿ ಆ ಲಕ್ಷ್ಮಿಯೇ ಕಾಲು ಮುರಿದುಕೊಂಡು ಬೀಳುವಂತಹ ಪರಿಸ್ಥಿತಿ ಎದುರಾಗುತ್ತದೆ. ಇದು ಒಂದು ಮಾಡಿದ ಮೇಲೆ ನೀವು ರಾತ್ರಿ ಸಮಯದಲ್ಲಿ ನೀವು ಲಿಂಬೆ ಹಣ್ಣನ್ನು 3 ಸಾರಿ ಸುತ್ತಿ ಇಳಿ ತೆಗೆದುಕೊಂಡು ಅದನ್ನು ಸುಡಬೇಕು. ಆ ಸುಟ್ಟಾಗ ಅದು ಒಡೆಯಬಾರದು. ಒಡೆದರೆ ನಿಮಗೆ ದೃಷ್ಟಿ ಆಗಿದೆ ಅಂತ ಅರ್ಥ. ಆ ದೃಷ್ಟಿ ಆದರೆ ಅದನ್ನು ತೆಗೆದು ಎಸೆಯಬೇಕು. ಈ ರೀತಿ ಮಾಡಿ ನಿಮ್ಮ ನರದೃಷ್ಟಿಯು ಕೂಡ ಈ ದಿನ ಪರಿಹಾರವಾಗುತ್ತದೆ. ಹೀಗೆ ನೀವು ಆ ಲಿಂಬೆಹಣ್ಣನ್ನು ಎಲ್ಲ ಇಳಿ ತೆಗೆದುಕೊಂಡು ಅದನ್ನು ಒಗೆದ ಮೇಲೆ ದೇವರಿಗೆ ಪ್ರಣಾಮಿಸಬೇಕು. ಮುಖ ಕೈಕಾಲು ತೊಳೆದುಕೊಂಡು ಈ ರೀತಿ ಮಾಡಿ ಸುಖವಾಗಿರಿ.